ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ಕನ್ನಡದ Bigg boss ಇರೋದು ಇನ್ನು ಕೇವಲ ಆರೇ ಆರು ವಾರ ಮಾತ್ರ. ಐದು ವಾರ ನಾಮಿನೇಷನ್ ಆಟ ನಡೆದ್ರೆ ಕೊನೆ ವಾರದಲ್ಲಿ ಫೈನಲ್ ಟ್ರೋಫಿ ಗೆದ್ದಿದ್ದು ಯಾರು ಅನ್ನೋ ಮಾಹಿತಿ ಹೊರಬೀಳುತ್ತೆ. ಹೀಗಾಗಿಯೇ ಈ ವಾರ midnight ಎಲಿಮಿನೇಷನ್ ನಡೆಯೋದು ಖಾಯಂ. midnight ಎಲಿಮಿನೇಷನ್ ಅನ್ನೋದು ಪ್ರತಿ ಬಾರಿ ಬಿಗ್ ಬಾಸ್ನಲ್ಲಿ ನಡೆಯೋದೆ, ಇದೇನು ಹೊಸದಲ್ಲ. ಆದರೆ ಈ ಬಾರಿ ಇದೇ ವಾರ midnight ಎಲಿಮಿನೇಷನ್ ನಡೆಯೋದು ಖಾಯಂ ಆಗಿದೆ. ಹಾಗಾದರೆ ಈ ಬಾರಿ ಯಾರು ಔಟ್ ಆಗ್ತಾರೆ ಅನ್ನೋದನ್ನು ಹೇಳ್ತಾ ಹೋಗ್ತೀವಿ. ನಮ್ಮ ಚಾನಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, Bigg boss ಸೀಸನ್ ಲೆವೆನ್ ಶುರುವಾಗಿ ಎಪ್ಪತ್ತು ದಿನ ಆಗ್ತಾ ಬಂತು. ಹೀಗಾಗಿ ಇನ್ನುಳಿದಿರೋದು ಆರೇ ಆರು ವಾರದ ಆಟ ಮಾತ್ರ. ಆರು ವಾರ ಅಂದರೆ ಅದರಲ್ಲೂ ಐದು ವಾರ ಮಾತ್ರ ನಾಮಿನೇಷನ್ ನಡೆಯೋದು. ಕೊನೆ ವಾರದಲ್ಲಿ ಟಾಪ್ ಫೈವ್ ಕಂಟೆಸ್ಟೆಂಟ್ಗಳು ಇರ್ತಾರೆ. ಹೀಗಾಗಿ ಐದು ವಾರದಲ್ಲಿ ವಾರಕ್ಕೊಬ್ಬರಂತೆ ಹೋದರೆ ಒಟ್ಟು ಐದು ಸ್ಪರ್ಧಿಗಳು ಎಲಿಮಿನೇಟ್ ಆಗ್ತಾರೆ. ಇದಾದ ಮೇಲೆ ಉಳಿಯೋದು ಆರು ಸ್ಪರ್ಧಿಗಳು. ಆದರೆ ಕೊನೆ ವಾರದಲ್ಲಿ ಇರಬೇಕಿರೋದು ಕೇವಲ ಐದು ಮಂದಿ ಮಾತ್ರ. ಈಗಾಗಲೇ ಶೋಭಾ ಔಟ್ ಆಗಾಗಿದೆ. ಹೀಗಾಗಿ Bigg boss ಮನೆಯಲ್ಲಿ ಉಳಿದಿರೋದು ಹನ್ನೊಂದು ಸ್ಪರ್ಧಿಗಳು. ಈ ಹನ್ನೊಂದು ಸ್ಪರ್ಧಿಗಳಲ್ಲಿ ಐದು ವಾರಕ್ಕೆ ಒಬ್ಬರಂತೆ ಹೋದರೆ ಕೊನೆಗುಳಿಯೋದು ಆರು ಮಂದಿ. ಆದರೆ ಕೊನೆ ವಾರದಲ್ಲಿ ಐದು ಮಂದಿ ಮಾತ್ರ ಉಳಿಬೇಕು ಅನ್ನೋ ಕಾರಣಕ್ಕೆ midnight ಎಲಿಮಿನೇಷನ್ ಮಾಡೋದು. ಕಳೆದ ಬಾರಿಯ ಸೀಸನ್ನಲ್ಲೂ midnight ಎಲಿಮಿನೇಷನ್ ನಡೆದಿತ್ತು. ಆಗ ಔಟ್ ಆಗಿದ್ದು ತನೀಶಾ ಕುಪ್ಪುಂದ. ಈ ವಾರದಲ್ಲಿ ಯಾರು ನಾಮಿನೇಟ್ ಆಗಿರ್ತಾರೋ ಅವರಲ್ಲಿ ಒಬ್ಬರು ರಾತ್ರೋರಾತ್ರಿ Bigg boss ಮನೆಯಿಂದ ಹೊರ ಹೋಗ್ತಾರೆ. ಆತ್ಮೀಯರೇ, midnight ಎಲಿಮಿನೇಷನ್ ಪ್ರಕ್ರಿಯೆ ನಡೆಯೋದೇ ಇಂಟ್ರೆಸ್ಟಿಂಗ್. ಯಾಕಂದ್ರೆ ಎಲ್ಲ ಸ್ಪರ್ಧಿಗಳು ಗಡದ್ ನಿದ್ದೆ ಹೊಡಿತಿರುವಾಗಲೇ Bigg boss ಶಾಕ್ ಕೊಡೋದು. ಏನಿಲ್ಲ ಅಂದ್ರೂ ಮಧ್ಯರಾತ್ರಿ ಎರಡು ಗಂಟೆ ಸುಮಾರಿಗೆ ಎಲ್ಲ ಸ್ಪರ್ಧಿಗಳನ್ನ ಎಬ್ಬಿಸಿ midnight ಎಲಿಮಿನೇಷನ್ ಮಾಡ್ತಾರೆ. midnight ಆಗ್ತಿದ್ದಂತೆ ಆ ಟೈಮ್ನಲ್ಲೇ Bigg boss ಮನೆಯಿಂದ ಹೊರ ಹೋಗಬೇಕು. ಇದು ಪ್ರತಿ ಬಾರಿಯೂ ಬಿಗ್ ಬಾಸ್ನಲ್ಲಿ ನಡೆಯೋ ರೂಲ್ಸ್. ಇದೇ ರೀತಿ ಈ ಬಾರಿಯೂ ನಡೆಯಲಿದೆ. ಈ ವಾರದ ಅಂತ್ಯದೊಳಗೆ midnight ಎಲಿಮಿನೇಷನ್ ನಡೆಯೋ ಸಾಧ್ಯತೆ ಇದೆ. ಬುಧವಾರ ಅಥವಾ ಗುರುವಾರದೊಳಗೆ midnight ಎಲಿಮಿನೇಷನ್ ನಡಿಲೇಬೇಕು. ಯಾಕಂದ್ರೆ ಶನಿವಾರ ಮತ್ತೆ ವಾರದ ಪಂಚಾಯಿತಿ ಶುರುವಾಗಲಿದೆ. ಆಗ ಮತ್ತೊಂದು ವಿಕೆಟ್ ಹೊರ ಹೋಗುತ್ತೆ. ಸುದೀಪ್ ಅವರೇ ಒಬ್ಬ ಸ್ಪರ್ಧಿಗೆ ಗೇಟ್ ಪಾಸ್ ಕೊಡ್ತಾರೆ. ಹೀಗಾಗಿ ಈ ವಾರ ಮಧ್ಯರಾತ್ರಿಯಲ್ಲಿ ಯಾರೆಲ್ಲ ಹೋಗ್ತಾರೆ ಅನ್ನೋದರ ಬಗ್ಗೆ ಬಿಸಿ ಬಿಸಿ ಚರ್ಚೆ ಶುರುವಾಗಿದೆ. ಅದರಲ್ಲಿ ಮೊದಲು ಕೇಳಿ ಬರ್ತಿರೋ ಹೆಸರೇ ಗೋಲ್ಡ್ ಸುರೇಶ್, ಎರಡನೆಯವರು ಚೈತ್ರಾ ಕುಂದಾಪುರ, ಮೂರನೆಯವರು ಐಶ್ವರ್ಯ. ಈ ಮೂವರಲ್ಲಿ ಒಬ್ರು ಹೋಗೋದು ಖಾಯಂ. ಅದು ಸಹ midnight ಎಲಿಮಿನೇಷನ್ನಲ್ಲೇ ಹೊರ ಹೋಗಲಿದ್ದಾರೆ. ಆತ್ಮೀಯರೇ, midnight ಎಲಿಮಿನೇಷನ್ನಲ್ಲಿ ಗೋಲ್ಡ್ ಸುರೇಶ್ ಹೆಸರು ಮುಂಚೂಣಿಯಲ್ಲಿದೆ. ಇದಕ್ಕೆ ಒಂದಿಷ್ಟು ಕಾರಣ ಕೂಡ ಇದೆ. ಅವರ ಆರೋಗ್ಯ ಸ್ಥಿತಿ ಸರಿಯಾಗಿಲ್ಲ ಅನ್ನೋ ತುಂಬಾ ತೊಂದರೆ ಕೊಡ್ತಿದೆ. ಯಾವುದೇ ಫಿಸಿಕಲ್ ಟಾಸ್ಕ್ನಲ್ಲಿ ಆಟ ಆಡೋದಕ್ಕೆ ಆಗ್ತಿಲ್ಲ. ವೈದ್ಯರ ಸಲಹೆ ಮೇರೆಗೆ ಫುಲ್ ರೆಸ್ಟ್ ಮಾಡ್ತಿದ್ದಾರೆ. ಹೀಗಾಗಿ ಗೋಲ್ಡ್ ಸುರೇಶ್ ಕಡೆಯಿಂದ ಯಾವುದೇ ಎಂಟರ್ಟೈನ್ಮೆಂಟ್ ಸಿಗ್ತಿಲ್ಲ. ಜೊತೆಗೆ ಸುರೇಶ್ ಕೂಡ ಅಷ್ಟಾಗಿ ಆಕ್ಟಿವ್ ಇಲ್ಲ. ಅದ್ಯಾಕೋ ಎರಡ್ ಮೂರು ವಾರದಿಂದ ತುಂಬಾನೇ ಮಂಕಾಗಿ ಹೋಗಿದ್ದಾರೆ. ಹೀಗಾಗಿ ಈ ವಾರದ midnight ಎಲಿಮಿನೇಷನ್ನಲ್ಲಿ ಸುರೇಶ್ ಹೊರ ಹೋಗೋದು ಬಹುತೇಕ ಖಾಯಂ ಅಂತ ಹೇಳಲಾಗ್ತಾ ಇದೆ. ಆದರೆ ಕೊನೆ ಗಳಿಗೆಯಲ್ಲಿ ಯಾವುದೇ ಬದಲಾವಣೆ ಆದರೂ ಅಚ್ಚುರಿ ಪಡಬೇಕಿಲ್ಲ.
ಇನ್ನು ಎರಡನೇ ಹೆಸರು ಚೈತ್ರ ಕುಂದಾಪುರ. ನಿಜ ಹೇಳಬೇಕು ಅಂದ್ರೆ ಚೈತ್ರ ಹಾರಾಡಿದ್ದು ಚೀರಾಡಿದ್ದು ಬಿಟ್ರೆ ಮತ್ತೇನೂ ಮಾಡಿಲ್ಲ. ಮುಂದಿನ ವಾರದಿಂದ ನನ್ನ ಆಟ ತೋರಿಸ್ತೀನಿ ಅಂತ ಬಡಾಯಿ ಕೊಚ್ಚಿದ್ದೇ ಆಯ್ತು. ಇದೊಂದು ಡೈಲಾಗ್ ಹೇಳ್ಕೊಂಡೆ ಒಂಬತ್ತು ವಾರ ಕಂಪ್ಲೀಟ್ ಮಾಡಿದ್ರು. ಅಷ್ಟೇ ಅಲ್ಲದೆ ಚೈತ್ರ ಹೇಳ್ಕೊಳ್ಳುವಂಥ ಪರ್ಫಾರ್ಮೆನ್ಸ್ ಏನೂ ಕೊಟ್ಟಿಲ್ಲ. ಹೀಗಾಗಿ ಚೈತ್ರ ಕುಂದಾಪುರ ಸಹ midnight ಎಲಿಮಿನೇಷನ್ನಲ್ಲಿ ಹೊರ ಹೋಗೋ ಸಾಧ್ಯತೆ ಇದೆ. ಆತ್ಮೀಯರೇ, ಇನ್ನು ಕೊನೆಯದಾಗಿ ಐಶ್ವರ್ಯ. ಐಶ್ವರ್ಯಾಗೆ ಮೊದಲಿದ್ದ ಚಾಮಿಲ್ಲ. ಬರೀ ಶಿಶಿರ್ ಜೊತೆ ಟೀಮ್ ಮಾಡಿಕೊಂಡು ಆಟ ಆಡೋದ್ರಲ್ಲಿ ಕಾಲ ಕಳೀತಿದ್ದಾರೆ. ಯಾವುದೇ ಟಾಸ್ಕ್ನಲ್ಲೂ ಇಲ್ಲ, ಮೈಂಡ್ ಗೇಮ್ನಲ್ಲೂ ಇಲ್ಲ. ಗುಂಪಲ್ ಗೋವಿಂದ ಅಂದ್ಕೊಂಡೆ ಇಷ್ಟು ದಿನ ಕಳೆದಿದ್ದಾಯ್ತು. ಆದರೆ ಈಗ ಕೊನೆ ಹಂತಕ್ಕೆ ಬಂದಿದ್ದಾರೆ. ಹೀಗಾಗಿ ಲವರ್ ಗರ್ಲ್ ಆಟ ನಡೆಯೋದು ಕಷ್ಟ. ಅದರಲ್ಲೂ ಸುದೀಪ್ ಸಹ ಕಳೆದ ವಾರ ಎಚ್ಚರಿಕೆ ಕೊಟ್ಟಿದ್ರು, ಶಿಶಿರ್ ಹಾಗೂ ಐಶ್ವರ್ಯ ಇದೇ ರೀತಿ ಆಟ ಆಡ್ತಿದ್ರೆ ನಿಮ್ಮಿಬ್ಬರಲ್ಲಿ ಒಬ್ರು ಆದಷ್ಟು ಬೇಗ ಹೊರಗೆ ಬರ್ತೀರಾ ಅಂತ. ಆದ್ರೂ ಸಹ ಯಾರೊಬ್ರು ಎಚ್ಚೆತ್ಕೊಳ್ತಿಲ್ಲ. ಹೀಗಾಗಿ ಈ ವಾರ ಐಶ್ವರ್ಯ midnight ಎಲಿಮಿನೇಷನ್ ಅಲ್ಲಿ ಹೊರ ಹೋದ್ರೂ ಅಚ್ಚರಿಯಿಲ್ಲ. ಆತ್ಮೀಯರೇ, Bigg boss ನಿಜಕ್ಕೂ ಶಾಕ್ ಮೇಲೆ ಶಾಕ್ ಕೊಡ್ತಾ ಇದೆ. Bigg boss ಮನೆಯಿಂದ ಇಷ್ಟು ಬೇಗ ಹೋಗಲ್ಲ ಅಂದ್ಕೊಂಡವರೆಲ್ಲ ಹೊರ ಹೋಗಾಗಿದೆ. ಈ ವಾರ ಇವರೇ ಹೋಗ್ಬೋದು ಅಂದ್ಕೊಂಡವರು ಇನ್ನೂ ಗಟ್ಟಿಯಾಗಿದ್ದಾರೆ. ಹೀಗಾಗಿ ಕೊನೆ ಕ್ಷಣದಲ್ಲಿ ಯಾರು ಬೇಕಾದರೂ ಔಟ್ ಆಗಬಹುದು. ಆತ್ಮೀಯರೇ, ನಿಮ್ಮ ಪ್ರಕಾರ ಯಾರು midnight ಎಲಿಮಿನೇಷನ್ ಆಗಬೇಕು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.